ಅವ್ವ ಅಪ್ಪ ಬರ್ನಿಲ್ವ ಅಂತವಿಂದ? ಇಲ್ಲ ಕಣವ, ಬರ್ಲೇ ಇಲ್ಲ. ಊಟ ತಕ ಬಾ ಅಂತು, ಹೋಗಿ ಊಟ ಮಾಡ್ಕೊಂಡು ನನಗೂ ತಕ ಬಾ ಅಂತು. ಸರಿ ಮತ್ತೆ ಟಿಫನ್ಗೆ ಹಾಕಣ, ನಿಮ್ಗೆ ಕೊಡೋಣ ಇಲ್ಲಿ. ತಡವ, ಯಾಕೊಂಚೂರು ಸುಸ್ತಾದಂಗೆ ಆಯ್ತದೆ. ಹ್ಞೂ ತಡಿಲಿ, ಒಂಚೂರ ಮಕನ ತೊಳ್ದಿಲಿ, ನೀನು ತೊಳ್ಕತೀನಿ. ಸರಿ ಅವ್ವ ಆಯ್ತು. ಎಲ್ಲ ನಿನ್ ಗಂಡ ಕಾಣ್ತಾನೆ ಇಲ್ಲ. ಎಲ್ಲೋದ್ರ ಕಾಣಕನವ, ಅವತ್ತ ಕಾಪಿ ಕುಡ್ಬಿಟ್ಟು ಹೋದ್ರು, ಇನ್ ಬಂದೇ ಇಲ್ಲಪ್ಪ. ಏನು ಊರ್ಗಿರ್ಗ್ ಹೋಗಿದಾರ ಕಣೆ, ಏನೋ ಕಣೆ. ಹೋಯ್ತೀನಿ ಅಂತಿದ್ರ? ಇಲ್ಲ ಹೋಯ್ತೀನಿ ಅಂತ ಹೇಳಿಲ್ಲ, ಏನು ಹೇಳಿಲ್ಲಪ್ಪ, ಇದ್ದಕ್ಕಿದ್ದಂಗೆ ಹೋದ್ರು. ನಾನೆಲ್ಲೋ ಎಲ್ಲೋ ಹೊಲ್ತಕ್ಕಿತ್ತಕ್ಕೆ ಹೋಗಿದಾರೆ ಅಂತ ಯಾರು ಬರ್ನಿಲ್ವಾ? ಇಲ್ಲ ಕಣವ, ಬಂದಿಲ್ಲ. ಬಂದಿರ್ ನಾನೇ ಕೇಳ್ತಿದ್ದೀನಿ ನಿನ್ನ. ಹ್ಞೂ ಸರಿ, ಎಲ್ಲೋ ಎಲ್ಲಿಗೆ ಹೋಗಿದಾರ ಕಾಣಲ್ಲ, ಊರ್ಗಿರ್ಗ್ ಹೋಗಿದಾರ ಹೆಂಗೋ ಅವ್ರು ನೋಡಕ್ಕೆ. ಹೋಲಿಯವ, ನಾನು ಹೇಳ್ತೀನಿ ಕೇಳು ಮಗ, ಹೋಗ್ಬೇಡ ಗೀ ಬೇಡ ಅಂತ ಅನ್ಬೇಡ ಕಣವ. ಅವ್ರುವೇ ನಮ್ಮಂಗೆ ಎತ್ತಿರೋದಲ್ವಾ? ಹಾಂ, ಏನೇ ಆದ್ರೂ ಎತ್ತು ತಾಯಿಯ ಬಿಡು ಅಂತ ಮಾತ್ರ ನಿಂದ ಅಮ್ಮ ನೀನು ಹೇಳ್ಬೇಡ ಕಣವ. ಅದು ಕರ್ಮ ನಮ್ಗೆ ಯಾಕೆ? ಹಾಂ, ಅಚ್ಚುಕಟ್ಟಾಗಿ ಇಕ್ಕೊಡು, ಬಂದಾಗ ಮಾತಾಡ್ಸು. ಹೋಯ್ತೀನಿ ನಮ್ಮ ಹೂ ನೋಡಕ್ಕೆ ಅಂದ್ರೆ ಗಿಂಜಾಡ್ಬೇಡ ನೀನು. ಹೋಲಿ ನೋಡ್ಲಿ, ಅವ್ರು ಎತ್ತಿ ಸಾಕ್ನಿಲ್ಲ ಅಂದಿದ್ರೆ ಇವನಲ್ಲಿ ಬತ್ತಿದೆ. ಅಯ್ಯೋ ನಾನೇ ಕವಂಗೆಲ್ಲ ಹೇಳನೆ, ನಿನ್ಗೆ ಗೊತ್ತಿಲ್ಲ ನನ್ನ ಬಗ್ಗೆ, ನಾನೇನು ಹೇಳಕ್ಕಿಲ್ಲ. ಅವ್ರಿಷ್ಟ, ಇಲ್ಲಿದ್ರೆ ಇರ್ಬೋದು, ಇಲ್ಲಾಂದ್ರೆ ಅಲ್ಲಿಗೆ ಹೋಗ್ಬೋದು. ಹೋಯ್ತಾ ಬರ್ತಾನೆ ಇರ್ಲಿ ಸುಮ್ಕಿರು. ಅದಕ್ಕೆ ಯಾಕೆ ನನಗೆ ನಾನೇ ಅದಕ್ಕೆ ಕಣವ ಸಾಪ ಧೂಪ ಹಾಕ್ತಾಳೆ ನಿಮ್ಮತ್ತೆ, ಸರಿಲ್ಲ ಮೊದಲೇ ಅವಳಿಗೆ ನೀನು ಕಂಡ್ರಾಕಿಲ್ಲ, ಹಂಗಾಲಿ ಹಿಂಗಾಲಿ ಅಂತ ಅಂತಾಳೆ. ಅದು ಸಾಪ ಧೂಪ ಹಾಕ್ಸ್ಕೊಳ್ಳೋದೇ ಬೇಡ. ಹೋಯ್ತೀನಿ ಅಂದರೆ ಹೋಲಿ, ತಲೆಗೆಡ್ಸ್ಕೊಬೇಡ. ನಾನು ಹಂಗೆ ಹೇಳಿರೋದು ಕಣವ, ಇಷ್ಟ ಇದ್ರೆ ರೀ ಇಲ್ಲಿದ್ದಾಗ ನಿಮ್ಗೆ ಇಲ್ಲಿ ಇಷ್ಟ ಆದ್ರೆ ಇಲ್ಲಿರಿ, ಇಲ್ಲ ಅಲ್ಲಿ ಇಷ್ಟ ಆದ್ರೆ ಅಲ್ಲಿರಿ. ಹ್ಞೂ ಏನು ಬೇಜಾರು ಮಾಡ್ಕೋಬೇಡಿ, ನಾನೇ ನಿಮ್ಮ ತಪ್ಪು ತಿಳ್ಕೊಳಕ್ಕಿಲ್ಲ ಅಂತ ಇಲ್ಲ ಅಂದಿನಿ. ನೋಡ್ಲಿ ಸುಮ್ಕಿರು, ನೋಡ್ಬೇಡ ಅನ್ನಕದವ. ಸರಿ ಈ ಟಿಫನ್ಗೆ ಹಾಕಣ ಅಪ್ಪನಿಗೆ ಊಟವೇ? ಹ್ಞೂ ಹಾಕೋಗವೆ ಹಾಕೋಗ, ನನಗೆ ಗೊತ್ತಾಗ ಹಾಕ್ಬಿಡ ಅಲ್ಲಿಗೆ. ಅಲ್ಲೇ ಮಾತಾಡ್ಕೊಂಡು ಹೋಗ್ತೀನಿ, ಅಲ್ಲೇ ಉಣ್ತೀನಂತೆ. ಉಂಡ್ಬಿಟ್ರೆ ಇನ್ನು ದುಸು ದುಸ್ನೆ ಹೋಗಕ್ಕಿಲ್ಲ, ಸುಸ್ತಾದಂಗೆ ಆಯ್ತದೆ. ಅವರೇ ಹೋಯ್ತೀನಿ ಅಂದಿದ್ರಲ್ಲ, ನೀವೇ ಹೋದ್ರಿ? ಅಪ್ಪನೇ ಮನೇಲಿ ಇರ್ಲಿ ಅಂತ ಕಣ ನಿನ್ ಗಂಡನ. ಅಯ್ಯೋ ನೋಡು, ಹಾಗಾರೆ ಕೆಲ್ಸದವ್ರು ಅನ್ಕೊಂಡ್ ಮಾಡಿಸ್ತು. ಈಗ ಸರಿ ಹೇಳಿ ಮೈನ ಹೆಂಗೋ ಅಲ್ತಕ್ ಹೋಗು ಅನ್ನೋದು ಅನ್ಕೊಂಡಂಗ ಆಡ್ತಾರೆ. ಅವ್ರು ಏನು ಉಳ್ಕತ್ತಿತ್ತಿಲ್ಲಪ್ಪ, ನೆನೆ ಬಂದಿದ್ರಲ್ಲ ಇವತ್ತು, ಅದೇ ಎಲ್ಲಿ ಹೋಗಿದಾರ ಕಣೆ, ಎಲ್ಲ ಹೋಗಿ ಬಿಟ್ರ ಕಣೆ ಅವ್ರು ನೆನ್ಸ್ಕೊಂಡು. ಹೋದ್ರು ಹೋಗ್ಲಿ, ಹೋಗು, ಹೋದ್ರು ಹೋಗ್ಲಿ. ಅಡಿವ ಅಪ್ಪನಿಗೆ ಒತ್ತಾಯ್ತದೆ ಪಾಪ, ಸುಸ್ತು ಬರ್ತಾರೆ, ಊಟ ಇಲ್ದಾರೆ ಹಾಕಿಲ್ಲ. ಊಟ ಕೊಟ್ಬಿಟ್ಟು ಮಧ್ಯಾಹ್ನ ಬಂದ್ಬಿಡ್ತೀನಿ. ಮಗ ಇಲ್ಲ ಎಂದ ಎತ್ಕೊಂಡು ಹೋಗಲ್ಲ ಕಣವ, ಬಂದಿದ್ಲು, ಅಡುಗೆ ಮಾಡ್ತಿದ್ನಲ್ಲ ಅಳ್ತಿದ್ಲು, ಅದಕ್ಕೆ ಎತ್ಕೊಂಡು ಹೋಗತ್ತಾಗೆ ಅಂದೆ. ಸರಿ ಸರಿ ಕಣ್ ಮಗ, ಹುಷಾರು ಮಗ. ಹ್ಞೂ ಸರಿ ಆಯ್ತು, ಅದೇನು ನೋಡೋಗ ಮತ್ತೆ ಒಂಚೂರು ಹಾಕೊಟ್ಬಿಟ್ಟು ಟಿಫನ್ಗಿರಿಗೆ. ಹ್ಞೂ ಸರಿ ಸರಿ ಹಾಕೊಡ್ತೀನಿ
ಪುಟಿ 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 ಪುಟಿ.
ಓ ರೀ, ಎಲ್ಲೋಗಿದ್ರಿ? ಏನು ಪತ್ತೆನೇ ಇಲ್ಲ.
ಓ ಎಲ್ಲ ಹೋಗಿದೆ ತಕೋ.
ಏನದು?
ತೆಗ್ದು ನೋಡಿ ಗೊತ್ತಾಯ್ತದೆ.
ಓ ಸೀರೆ ಯಾರ್ಗ್ರಿ?
ಹಾಂ ನಿಮ್ಮ ಅಜ್ಜಿಗೆ.
ಆ ಹೇಳ್ರಿ ಯಾರ್ಗ್ರಿ?
ಏಯ್ ತಡಿ, ಇನ್ಯಾರು ತಂದು ಕೊಡನೆ ನಿನ್ಗೆ ಯಾಕತ್ತ ಹೋಗಿ ಉಟ್ಕೊಬರ್ಗು.
ಆ ನನಗೆ ಏನು ವಿಶೇಷ?
ಹಾಂ ಏನಾರ ಎಲ್ಲ ಹೋಗಿ ಉಟ್ಕೊಬರ್ಗು ನೋಡ್ತೀನಿ ಅನ್ಕಂಡು.
ಯಾಕ್ರಿ ರೀ ಹೇಳ್ರಿ, ಯಾಕೆ ಸೀರೆ ತಂದಿದ್ದೀರಿ?
ನೋಡಲಿ, ತಂದ್ಕೊಡ್ನಿಲ್ಲ ಅಂದರೆ ತಂದ್ಕೊಡ್ನಿಲ್ಲ ಏನುವೆ ಅಂತೀಯ, ತಂದ್ಕೊಟ್ರೆ ಯಾಕೆ ಏನು ಎತ್ತ ಅಂತ ಎಲ್ಲ ಕೇಳ್ತೀಯ. ಈಗ ತಗೊಡ್ಬೇಡ್ದ?
ತಕೊಡಿ.
ತುಟ್ಕೊಬರಾಗಿ ನೋಡ್ತೀನಿ ಹಂಗೆ ಅಂತ.
ಸರಿ ಆಯ್ತು, ಉಟ್ಕೊ ಬರ್ತೀನಿ ರೀ.
ಹ್ಞೂ ಏನು ನಾನು ಹೆಂಡ್ತಿ ಇಷ್ಟು ಚೆನ್ನಾಗಿ ಅಂತವಳೆ, ಸೂಪರಾಗಿ ಕಾಣ್ತಾಯಿದ್ದಿ ಬಿಡು.
ಹ್ಞೂ ರೀ, ಚೆನ್ನಾಗಿ ಕಾಣ್ತಾ ಇದ್ದದ.
ಹ್ಞೂ ನಾನು ಈ ಕಲರ್ ಚೆನ್ನಾಗಿ ಕಾಣೋದು ಇಲ್ವೋ ಅನ್ಕೊಂಡು ಅನುಮಾನದಿಂದ ತಂದೆ ಕಲೆ, ಒಳ್ಳೆ ಸೂಪರಾಗಿ ಕಾಣ್ತಾಯಿದ್ದಿ.
ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇದ್ದಾನ?
ಓ ಸೂಪರ್ ಸೂಪರ್. ಇಷ್ಟ್ಯಾರು ನನ್ನ ಹಾಕಿದ್ರೆ ಏನು ಕಮ್ಮಿಯಾ?
ಅಯ್ಯಯ್ಯೋ ಅಯ್ಯೋ.
ಎಲ್ಲಾರು ಓಟ್ ಬರ ಸುತ್ತಾಡ್ಕೊಂಡು
ಹಾಂ ಎಲ್ಲಿ ಕರ್ಕೊ ಹೋದಿರಿ?
ನಡಿಲೇ, ಎಲ್ಲಾರು ಪಿಕ್ಚರ್ಗೆ ಓಟ್ ಬರೋದ ಎಲ್ಲೇ ನನ್ನ ಮಗಳು?
ಕ್ಯಾಂಡಿ ಕರ್ಕೊ ಹೋದ್ಲು ಕಣ್ರಿ.
ನಡಿ ಮತ್ತೆ ಕ್ಯಾಂದಿ ನೋಡ್ಕೊತಾಳೆ ನಿಮ್ಮ ಅವ್ವ ಬಂದಮೇಲೆ ಅವ್ವನ ಕೈಲಿ ಕೊಡ್ತಾಳಂತೆ ಮಗಿನ, ನಾನೇನು ಹೋಗ್ಬಿಟ್ಟು ಬರೋದ.
ಹ್ಞೂ ಅಪ್ಪನ ಊಟ ತಗೊಂಡು ಹೋಯ್ತದೆ ಈಗ, ಕೈ ಕಾಲು ಮಗ ತೊಳೆಯಕ್ಕೆ ಹೋಗೋದು.
ಇರ್ಲಿ ಬಿಡು, ಇವತ್ತು ಒಂದು ದಿವಸ ಮನೆ ತವಿ ಇರಕಾಯ್ತು ಅಂತ. ಅಪ್ಪರ ದಿನ ಆಗದೆ ಪಿಕ್ಚರ್ಗೆ ಓಟ್ ಬರ್ಬೋದಾಗಿತ್ತು.
ಓ ಇದಕ್ಕೆ ಮಗ, ಇದ್ಯಾವ ತಗೊಂಡಿರೋ ಸೀರೆ? ಅವ ನೀನು ಮೈ ತಂದಿರೋದು ಕಣವ ಈಗ. ಚೆನ್ನಾಗದೆ ಕಣ್ ಮಗ, ಚೆನ್ನಾಗದೆ, ಚೆನ್ನಾಗನ ಕಾಣ್ತಾ ಇದೀಯ.
ಮತ್ತೆ ಮುಗಿನ ನೋಡ್ಕೊಳ್ಳಿ ಮತ್ತೆ ಪಿಕ್ಚರ್ಗೆ ಹೊರ್ಟ್ಬರ್ತೀವಿ.
ಹ್ಞೂ ಓಟ್ ಪೊರಗಿ ನಾನು ಬೇಡ ಅನ್ನ ಓಟ್ ಪೊರಗಿ ಬೇಕಾದ್ರೆ ಮಗಿನ ನೋಡ್ಕತೀನಿ. ಅಪ್ಪನ ಊಟ ತಗೊಂಡೋಕಿವ ಅವ್ರ ಆಡ್ತಾರ, ನೀನು ಆಡ್ತಾ ಕೂತಿದ್ಯಲ್ಲ.
ಏ ಏ ತಗೊಂಡೋಗಿ ನಾನು ಕೊಟ್ಬಿಟ್ಟು ಬರ್ತೀನಿ ಊಟವ ಕೊಡಿಲಿ ಟಿಫನ್ ಗಿರಿಯ ಊಟ ಹಾಕ್ಬಿಟ್ಟು ನಾನು ಕೊಟ್ಬಿಟ್ಟು ಬರ್ತೀನಿ. ಮಗಿನ ಇವ್ರು ನೋಡ್ಕೊಳ್ಳಿ, ಓಟ್ ಬರೋಕಾಯ್ತದೆ.
ಬೇಕಾದ್ರೆ ಹಂಗೆ ಮಾಡ್ರವ, ಕೊಟ್ಟು ಕಳ್ಸಿ ನಿನ್ ಗಂಡ ಕೈಲಿ ಕೊಟ್ಬಿಟ್ಟು ಬರ್ತದೆ ಊಟ. ಅಪ್ಪನಿಗೆ ಹೇಳ್ಬಿಟ್ಟು ಎಲ್ಲ ಹೋಯ್ತೇವೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಟ್ರೆ ಸರಿ ಆಯ್ತದೆ. ಹ್ಞೂ ಸರಿ ಅವ ಆಯ್ತು, ಹಂಗೆ ಮಾಡೋದ ಬಿಡು. ಟಿಫನ್ ಗಿರಿಗೆ ಹಾಕಿ ಮಡ್ಗಿನಿ ಜಗ್ರಿ ಮೇಲೆ.
ಹ್ಞೂ ಸರಿ ಬಿಡು, ಮತ್ತೆ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಕಣ್ರಿ ಆಯ್ತು. ಅವ ಚೆನ್ನಾಗಿ ಕಾಣ್ತದನ ನನ್ನ ದೃಷ್ಟಿಯಲ್ಲಿ ಬೀಳಂಗಾಗದೆ ಕಣ್ಮಗ. ಸಂಡೆ ಮೇಲೆ ಒಂದು ಇಳಿ ತಗಸ್ಕೊಂಡು ತಕೊಟ್ಟನ್ ಸುಮ್ಕಿರು. ಎಷ್ಟು ಚೆನ್ನಾಗಿ ಕಾಣ್ತಿದ್ದಿ ನೋಡು ಸೀರೆ ನೋಡಿ ಹೆಂಗೆ ತಂದದೆ. ಅಲ್ಲ ನಮಗೆ ತರಕ್ ಬರೋಕಿಲ್ಲ ಸೀರೆ ನೋಡವ, ಎಷ್ಟು ಚೆನ್ನಾಗದೆ ಸೀರೆ ನೋಡು, ಅಂಚು ಎಲ್ಲ ಎಷ್ಟು ಚೆನ್ನಾಗದೆ. ಹ್ಞೂ ಚೆನ್ನಾಗನ ಕಾಣ್ತದೆ ಕಣ್ಮಗ ನಿನಗೆ. ಮೊಕ್ಕೆ ಒಂದು ಕಣ ಚೆನ್ನಾಗದೆ, ಒಳ್ಳೆ ಚಂದಗನ ಕಾಣ್ತಾ ಇದೀಯ ಹಂಗ ಕಣವ. ಆ ಭಗವಂತನ ದಯೆಯಿಂದ ನಿನ್ ಗಂಡ ಬದುಕು ಬಂದ್ಬಿಟ್ಟವ ನೋಡು. ಇವತ್ತು ಕಳ್ಕೊಳ್ಳೋದು ದೊಡ್ಡದಲ್ಲವ, ಕಳ್ಕೊಳ್ಳೋ ಕಷ್ಟ ಎಷ್ಟು ಅನ್ಭವಿಸ್ಬೇಕು. ನನ್ನ ಮಗಳಿಗೆ ಈ ಚಿಕ್ಕ ವಯಸ್ಸಿಗೆ ಹಿಂಗಾಗೋಯ್ತಲ್ಲ ಅನ್ಕೊಂಡು ನಿಮ್ಮ ಅಪ್ಪರು ನಾನು ಎಷ್ಟೋ ಸತಿ ಹೊಲ್ತಾ ಕೂತ್ಕೊಂಡು ಹೊತ್ಬಿಟ್ಟಿವಿ. ಮನೇಲಿ ಸಪ್ಕಾದ್ರೆ ಎಲ್ಲಿ ನೀನು ಬೇಜಾರು ಮಾಡ್ಕೊಂಡು ಏನೋ ಅಂತ ನಿಮ್ಮಪ್ಪ ಒಸಿ ನೋವು ತಿಂದಿಲ್ಲ ಕಣವ. ಆ ಭಗವಂತ ಹೆಂಗೋ ನಿನಗೆ ಆಶೀರ್ವಾದ ಕೊಟ್ಟು ನಿನ್ಗೆ ಹೆಂಗೋ ಎರಡನೇ ಅವಕಾಶ ಕೊಟ್ಟನೇವ. ನೀನು ನಿನ್ನ ಗಂಡಂಗೆ ಏನೂ ಮಾತಾಡಬೇಡ ಆಯಿತಾ? ಇಲ್ಲಿರು ಅಲ್ಲಿರು ಅದು ಏನು ಬೇಡ, ಎಲ್ಲಿರ್ಬೇಕು ಅನ್ಸ್ತದೆ ಇರು. ನಿನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡು ನೆಮ್ಮದಿಯಾಗಿ ಜೀವನ ಕಳ್ಕೊಂಡು ಹೋಗಿ ಮಗಳೇ. ಹ್ಞೂ ಯಾವ್ದು ನಿನ್ನ ತಲೆ ಗಂಟಿಸ್ಕೊಬೇಡ ನೀನು, ಯಾವುದು ಬೇಡ. ನಿಮ್ಮ ಅಪ್ಪ ನೋಡ್ಕೋಬೇಕು, ಅವ್ನು ನೋಡ್ಕೋಬೇಕು, ಇವೆಲ್ಲನೂ ಬೇಡ ಕಣ್ ಮಗಳೇ. ನಮ್ದು ಎತ್ತಾಗಾರ ಕಾಲ ಕಳೀತದೆ. ನೀನು ಕೆಟ್ಟು ಬಂದು ನಿಂತ್ಕೊಂಡಾಗ ನಮ್ಗೆ ನೋಡೋಕ್ಕಾಕಿಲ್ಲ. ನಗ್ನಗಿತ ನಡಿ ಹೋಗದ ಅಂದರೆ ನೀನು ಬಾಯಿ ಏನು ಮಾತಾಡ್ದಂಗೆ ಬಾಯಿ ಮುಚ್ಕೊ ಹೋಗೋದು ಕಲಿ ನೀನು. ಅವ ಏನು ಬೇಜಾರು ಮಾಡ್ಬೇಡ ಕಣವ. ಅಲ್ಲ ಕಣವ ಹೇಳ್ತೀರ ನಮ್ಮ ಅತ್ತೆ, ಹಾಂ ಮಗ ಸತ್ತೋಗನೆ ಅಂತ ಅಂದ್ಕೊಂಡ್ರುವೆ ಹಂಗಂತ ಗೊತ್ತಾದ್ಮೇಲೆ ಬರ್ನಿವಲ್ಲ ಮಗಿ ನೋಡಕ್ಕೆ ಅಂತ ಇರ್ತಕ್ಕ ನಾನು ಹೆಂಗವ ಹೋಗಿರನೆ, ಹೆಂಗೆ ಹೋಗನೆ. ಇವತ್ತಿಗೂ ಇವರು ನನ್ನ ಮೇಲೆ ದ್ವೇಷ ಕಟ್ಕೊಂಡು ದ್ವೇಷ ಸಾಸದ್ ಬಿಡ್ನಿವಲ್ಲ ಮತ್ತೆ ಅವಳನ್ನ ಹೆಂಗೆ ನಾನು ಅತ್ತೆ ಅಂತ ನಾನು ಹೆಂಗೆ ಇಟ್ಟು ಮಾಡಿಕೊಂಡು ನಾನು ಹೇಳ್ತೀಯಲ್ಲ. ಅಲ್ಲಿ ಗೋರು ನೆಮ್ಮದಿ ಕೊಟ್ಟಳು ನಮಗೆ. ನಮ್ಮ ನಮ್ಮ ಮಧ್ಯದಲ್ಲಿ ಮೊದಲು ಅವಳೆ ಕಣವ ತಂದು ಮಡಗಿದ್ದು. ಇವ್ರು ಚೆಂದಾಗೆ ಇದ್ರು, ಚೆಂದಾಗಿದ್ದವ್ರಿಗೆ ಉಳಿ ಹಿಂದೋಳೆ ಅವಳು. ನಿನ್ಗೆ ಗೊತ್ತಾಗಿಲ್ಲ ಸುಮ್ಕೆ ನಿನಗೆ. ನೋಡ್ ಮಗ ಏನಾರೇ ಅಲ್ಲಿ ಒಟ್ಟಿಗೆ ನಿನ್ನ ಗಂಡ ಹೆಂಗೆ ಹೇಳ್ತದೆ ಹಂಗೆ ಕೇಳ್ಕೊಂಡಿರು. ಅವ ಏನೋ ಇಷ್ಟರ ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ಒಳ್ಳೆ ಮನ್ಸ ಏನೋ ನಡೆಯೋ ಮನ್ಸ ಹಿಡಿದ್ರೆ ಇರಕ್ಕಿರವ ಎಂತಾರು ತಪ್ಪು ಮಾಡೇ ಮಾಡ್ತಾರೆ. ಹಂಗೆ ತಪ್ಪು ಮಾಡ್ಕೊಳಕ್ಕೆ ಹೋಗ್ಬೇಡ್ದವ ಆಯ್ತಾ? ಅವ್ರು ಹೆಂಗೆ ಹೇಳ್ತಾರೋ ನೀವು ಹೇಳಿದೆ ಸರಿ ಅನ್ಕೊಂಡು ಕಾಲ ಕಳಿ ಮಗಳೇ. ಎತ್ತ ಕೊತ್ತ ಅನ್ಕೊಂಡು ಆಡ್ಬೇಡ ನೀನು. ಹೆಂಗೆ ಹೇಳ್ತಾರೆ ಕೇಳ್ಕೊಂಡು ಕಾಲ ಕಳೆದ್ ಕಲಿ ನೀನು. ಸರಿ ಆಯ್ತು ಕಣವ, ನಾನು ಏನಾರು ಮಾತಾಡ್ತಿದ್ದಾನವ ಅವರು ಏನು ಇಲ್ಲಕ್ಕ ಸುಮ್ಕಿರು. ಸರಿ ಕಣವ ಆಯ್ತು, ಹೋಗು ಪಿಕ್ಚರ್ಗಂತಲ್ಲ ಹೋಗ್ಬಿಟ್ಟು ಬರೋಗು. ನಾನೇ ಸುಮ್ಮನೆ ಏನೋ ಮಾತಾಡಿ ನಿಂಗೆ ಸಪ್ಪಗ್ ಮಾಡಿದೆ. ಮಗ ಕೆಂದೇರ್ ಅಂತ ಇದ್ದದ ಕಣವ. ಹ್ಞೂ ಅಲ್ಲೇ ಕರ್ಕ ಹೋದ್ಲು. ನಾನು ಕೆಲಸ ಮಾಡ್ತಿದ್ನಲ್ಲ ಒಂದ್ಗಳಿಗೆ ಎತ್ಕವ ಅಂದೆ, ಕರ್ಕ ಹೋದ್ಲು. ಓ ಕರ್ಕ ಬಂದ್ಬಿಟ್ಟು ಅವ್ವ ನಾವು ಒಂದ್ಸ ಒಂಚೂರು ಮಗಿಗೆ ನೀನು ಊಟ ಮಾಡ್ಕೊಬಿಟ್ಟು ಆಮೇಲೆ ಒಂಚೂರು ಅವಳು ಒಂಚೂರು ಹಾಲು ಕೊಡ್ದವಳು. ಹ್ಞೂ ಆಯ್ತು ನಾನು ನೋಡ್ಕೊತೀನಿ ಮಗಿನ, ಹೋಗ್ಬಿಟ್ಟು ಬನ್ನಿ ಗಂಡು ಇರ್ತೇವೆ. ಹ್ಞೂ ಸರಿ ಕಣವ, ಮೊದಲು ನೀನು ಊಟ ಮಾಡು ನೀನು, ಆಮೇಲೆ ಕರ್ಕ ಬರ್ಬೇಕಾದ್ರೆ ಕೆಂದೆ ಆಟ ಆಡಿಸ್ತಿರ್ತಾಳೆ. ಹಂಗೆ ಮಾಡ್ತೀನಿ ಬಿಡು. ಇನ್ನು ನೀವು ಹೊಂಟಾಗ ಓಡ್ಕೊಂಡು ಹೊತ್ಕಿಟ್ಬಿಟ್ಟು ಅದು ಮಗ ನೀವು ಅತ್ತಾಗ ಹೋದ್ಮೇಲೆ ನಾನು ಕರ್ಕ ಬಂದು ಇಸ್ಕೊತೀನಿ, ಹೋಗು ಆರಾಮಾಗಿ ಸುತ್ತಾಡ್ಕೊ ಬರೋಗಿ. ಹ್ಞೂ ಸರಿ ಕಣವ ಆಯ್ತು. ಕೈ ಕೊಡೋಣ? ಬೇಡ ಬೇಡ, ನಾನು ಇಕ್ಕ ಉಣ್ತೀನಿ ಸುಮ್ಕಿರು. ಸ್ಯಾಲೆ ನಾನು ಕೊಳೆ ಮಾಡ್ಕೊಬೇಡ, ಚೆನ್ನಾಗದೆ ಸ್ಯಾರಿ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಮಗಳು ಹೆಂಗೋ ದೇವ್ರದಿಂದ ದೇವರು ಕಣ್ಬಿಟ್ಬಿಟ್ಟ ಕಣಪ್ಪ. ನನ್ನ ಮಗಳ ಪರಿಸ್ಥಿತಿ ಚಿಕ್ಕ ವಯಸ್ಸಿಗೆ ಹಿಂಗೆ ಗಂಡು ತಿನ್ಕೊಂಡು ಹಿಂಗೆ ವನವಾಸ ಹತ್ತವಳದಂತ ನಿಜವಾಗ್ಲೂ ನಮಗೆ ಕಣ್ಣಲ್ಲಿ ನೋಡೋಕ್ಕಾಯ್ತಿತ್ತಿಲ್ಲ. ನನ್ನ ಗಂಡು ನಾನು ಎಷ್ಟೋ ದಿವಸ ಹೊಲ್ತಾ ಕೂತ್ಕೊಂಡು ಹೊತ್ಕೊಂಡು ಕೂತ್ಬಿಟ್ಟಿವಿ. ಮನೇಲಿ ಹತ್ರ ಇವಳು ಅಳ್ತಾಳಲ್ಲ, ಹಾಂ ಇವಳು ಧೈರ್ಯಲ್ದಂಗೆ ಮಾಡಬಾರ್ದು ಅಂದ್ಬಿಟ್ಟು ದುಃಖ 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 ದುಡ್ಸ್ಕೊಂಡು ಅದು ಎಷ್ಟು ಸತಿ ವಾಲ್ತಾ ಹೊತ್ಕೊಂಡು ಕೂತಿದ್ವು. ಹಿಂಗಾಗೋಯ್ತಲ್ಲ ನನ್ನ ಮಗಳಿಗೆ, ಈ ಚಿಕ್ಕ ವಯಸ್ಸಿಗೆ ಹೆಂಗೆ ಗಂಡ ತಿನ್ಕೊಂಡ್ಲ ಅನ್ಕೊಂಡು ಹೊಸಿ ಇದು ಮಾಡ್ಕೊಂಡಿದ್ದಿಲ್ಲ ಕಣ್ರಪ್ಪ. ಹೆಂಗೋ ದೇವ್ರ ದಯದಿಂದ ಆ ಭಗವಂತ ಕಣ್ಬಿಟ್ಟು ಹೆಂಗೋ ಎರಡನೇ ಅವಕಾಶ ಸಿಕ್ಕದೆ ಸದ್ಯಕ್ಕೆ. ಹೆಂಗೋ ನನ್ನ ನಿಮ್ಮಯ್ಯ ಮೊದ್ಲಂಗಿಲ್ಲ, ಈಗ ಬದಲಾಗ್ಬಿಟ್ಟು ಭಾಳ ಬದಲಾಗವ್ರೆ. ಅದನ್ನೆಲ್ಲ ಕೇಳೋದು ಹೆಂಗೋ ನನ್ನ ಮಗಳು ಚೆನ್ನಾಗಿದೆ ಅಷ್ಟೇ ನಾವು ಕೇಳ್ಕೊಳ್ಳೋದು. ಮಕ್ಕಳು ತಂದೆ ತಾಯಿ ಮುಂದ್ಗಡೆ ನೆಮ್ಮದಿಯಾಗಿದ್ಬಿಟ್ರೆ ತಂದೆ ತಾಯಿ ಇನ್ನೇನು ಬೇಕು, ಇನ್ನೇನು ಬೇಕು ಹೇಳಿ? ಅವ್ರ ಖುಷಿಲಿ ನಾವು ಸಂತೋಷ ಪಡ್ತೀವಿ. ಹೆಂಗೋ ನನ್ನ ಮಗಳು ಚೆನ್ನಾಗಿರಲಿ, ನನ್ನ ಹಿರಿ ಮಗಳು ಚೆನ್ನಾಗಿರ್ಲಿ ಕಣಪ್ಪ. ಅವಳಿಗೆ ಏನಿಲ್ಲ, ಒಳ್ಳೆ ಗಂಡ ಅತ್ತೆ ಮಾವ ಎಲ್ಲ ಒಳ್ಳೆಯವರು ಸಿಕ್ಕವ್ರೆ. ಹೆಂಗೋ ದೇವ್ರ ದಯದಿಂದ ಚೆನ್ನಾಗಿರ್ಲಿ ಕಣಪ್ಪ. ಸರಿ ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.